ನಮಸ್ಕಾರ ವೀಕ್ಷಕರೇ, Manjunath G K V M T V ಸಂಪಾದಕರು. ಸ್ನೇಹಿತರೆ, ಆ, ನಾವು ಪ್ರತಿನಿತ್ಯ ದಿನ ನಾವು ನೋಡ್ತಾ ಇರ್ತೀವಿ, ಆ, ಪ್ರತಿಯೊಂದು ಕೆಲಸದ ಬಗ್ಗೆ, ಕಾರ್ಯಗಳ ಬಗ್ಗೆ, ರಾಜಕೀಯದ ಬಗ್ಗೆ, ಅಧಿಕಾರಿಗಳ ಬಗ್ಗೆ ಸುಮಾರು ಹಲವಾರು ಕಾರ್ಯಕ್ರಮಗಳನ್ನು ನೋಡ್ತಾ ಇರ್ತೀವಿ. ಅದ್ರ ಬಗ್ಗೆ ಇವತ್ತು ವಿಶೇಷವಾಗಿ ಆ, ಇವತ್ತು ಉತ್ತರ ಕರ್ನಾಟಕದಲ್ಲಿ ರೈತರದು ಇವತ್ತು ಕಬ್ಬು ಬೆಳೆಯ ಬಗ್ಗೆ, ಆಮೇಲೆ ಸುಮಾರು ಒಂದು ರೈತರ ಕುಂದು ಕೊರತೆಗಳ ಬಗ್ಗೆ, ಆಮೇಲೆ ಬೇರೆ ರೀತಿಯಾದಂಥ ಸಮಸ್ಯೆಗಳ ಬಗ್ಗೆ ಹಲವಾರು ದಿನನಿತ್ಯ ರಾಜಕೀಯದಲ್ಲಿ ಅಥವಾ ಚರ್ಚೆಗಳು ನಡೀತಾ ಇರುತ್ತೆ. ಆ ಚರ್ಚೆಗಳನ್ನು ಯಾವ ರೀತಿಯಾಗಿ ಆ, ಪರಿಹಾರ ಕೊಡಬೇಕು, ಪರಿಹಾರ ಕೊಟ್ಟರೆ ಎಷ್ಟು ಮಟ್ಟಿಗೆ ಪರಿಹಾರ ಆಗಿದೆ, ಮುಂದೆ ಯಾವ ರೀತಿಯಾದಂಥ ಕಾರ್ಯಚಟುವಟಿಕೆಗಳನ್ನ ಮಾಡಬೇಕು ಅನ್ನೋದ್ರ ಕುರಿತು ಹಲವಾರು ಇವತ್ತು ಆ, ಇವತ್ತು ಜಮಖಂಡಿ ನಗರದಲ್ಲಿ ರಮಾನಿವಾಸ ಹೈವೇಯಲ್ಲಿ ಸುಮಾರು ಆ, ರೈತ ಮುಖಂಡರುಗಳು ಸೇರಿದ್ದಾರೆ. ಈ ಸಿ- ವಿಶೇಷವಾದ ವಿಚಾರ ಏನಂದ್ರೆ ಈ ಮಂತಲ್ಲಿ ಅಂದ್ರೆ ಕಬ್ಬು ಬೆಳೆಗಾರರಿಗೆ, ಆಮೇಲೆ ವಿದ್ಯುತ್ ಸಮಸ್ಯೆ ಬಗ್ಗೆ ಹಾಗೂ ನೀರಾವರಿಯ ಸಮಸ್ಯೆ ಬಗ್ಗೆ, ಅಂದ್ರೆ ಚಿಕ್ಕ ಪುಟ್ಟ ರೈತರು ಹಿಡಿದು ಕೂಲಿ ಕಾರ್ಮಿಕರು ಹಿಡಿದು ಆಗ್ತಾ ಇರುವಂತ ಸಮಸ್ಯೆಗಳ ಬಗ್ಗೆ ಏನು ಪರಿಹಾರ ಆಗಬೇಕು, ಮುಂದೇನು ಪರಿಹಾರ ಆಗೋದ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಇಲ್ಲಿ ರೈತರ ಮುಖಂಡರನ್ನ ಆ, ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ.
ಈ ಜಮಖಂಡಿಯಲ್ಲಿ ಭಾಳಷ್ಟು ರೈತರಿಗೆ ಸಮಸ್ಯೆಗಳು ಉದ್ಭವ ಆಗಿದಾವ. ಇವತ್ತು ಈ ಸಭೆ ಮುಖಾಂತರ ನಾವು ಎಲ್ಲ ನಮ್ಮ ತಾಲೂಕಾ ಮುಖಂಡರು, ಜಿಲ್ಲಾ ಮುಖಂಡರು ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ. ಏನು ಸಮಸ್ಯೆ ತಿಳಿ ತಿಳಿ ಅಂದ್ರೆ ಈ ಕಬ್ಬು ಬೆಳೆಯುವಂಥ ಪ್ರದೇಶ ನಮ್ದೆಲ್ಲ. ಇವತ್ತು ಕಾರ್ಖಾನೆಗಳಿಗೆ ಕಬ್ಬು ಕೊಟ್ಟದ್ವಿ, ಕೊಟ್ಟು ಎರಡು ತಿಂಗಳು ಮೂರು ತಿಂಗಳದಿಂದ ಬಿಲ್ಲಿಲ್ಲ. ಆದ್ರೆ ಕಾರ್ಖಾನೆ ಅವರು ಇವತ್ತು ಫ್ಯಾಕ್ಟ್ರಿ ಕಬ್ಬು ಕಡಿಮೆ ಆಗೈತಿ ಅಂತೇಳಿ ಟೇಬಲ್ ಕ್ಯಾಶ್ ಕೊಡಾಕತ್ತಿದ. ಸರಿ, ಎರಡು ತಿಂಗಳ ಹಿಂದೆ ಕೊಟ್ಟಂತ ರೈತರಿಗೆ ಬಿಲ್ಲಿಲ್ಲ, ಈಗ ಟೇಬಲ್ ಕ್ಯಾಶ್ ಮಾಡಾಕತ್ಯಾರ. ಈ ಥರ ಆ, ಇದು ರೈತರನ್ನ ಈ ಥರ ಇದನ್ನ ಮಾಡುವಂಥದ್ದು ಸರಿಯಲ್ಲ. ಆಮೇಲೆ ಇವತ್ತು ಕರೆಂಟ್ ಬ್ಯಾಸಿಗೆ ಬತ್ತು, ನಮಗೆ ತ್ರೀ ಫೇಸು ಪಂಪ್ಸೆಟ್ಟಿಗೆ ಏಳು ತಾಸು ದಿನ ಕೊಡುವಂಥದ್ದನ್ನು ಅದು ಕಡಿಮೆ ಮಾಡುವಂಥ ವಿಚಾರಗಳು ಇವತ್ತು ನಡೆದಾವ ಕ ಎಸ್ಕಾಮ್ದಿಂದ. ಆಮೇಲೆ ಇನ್ನೊಂದು ಪ್ರಮುಖವಾದಂಥದ್ದು ಏನಂತೇಳಿ ಅಂದ್ರೆ ವಿದ್ಯುತ್ ಇಲಾಖೆ ಎಸ್ಕಾಮ್ದವರು ನಮಗೆ ತೋಟಪಟ್ಟಿ ಒಳಗಿರುವಂಥ ರೈತರಿಗೆ ಆ, ಸಾಯಂಕಾಲ ಆರು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ ತನಕ ಸಿಂಗಲ್ ಫೇಸ್ ಕೊಡ್ಬೇಕನ್ನುವಂಥದ್ದು ನಮ್ದು ಭಾಳ ದಿನದಿಂದ ಒತ್ತಾಯ ಐತಿ. ಎಸ್ಕಾಂಗೂ ನಾವು ಅಲ್ಲಿ ಎಮ್ ಡಿ ಅವ್ರಿಗೂ ಹೇಳಿದೀವಿ. ಆದ್ರೆ ಅಲ್ಲಿ ಯಾವುದನ್ನು ಎಮ್ ಡಿ ಅವರು ಗಂಭೀರವಾಗಿ ಪರಿಗಣಿಸಕ್ಕೆ ತಯಾರಿಲ್ಲ. ಆಮೇಲೆ ಆ, ಏನು ವಿದ್ಯುತ್ ಮಂತ್ರಿ ಏನಿದಾರಲ್ಲ, ಪವರ್ ಮಿನಿಸ್ಟ್ರು ಜಾರ್ಜ್ ಅವರು ತಕ್ಷಣ ಮೀಟಿಂಗ್ ಮಾಡಿ ತೋಟಪಟ್ಟಿ ಒಳಗಿರುವಂಥ ಎಲ್ಲ ಇವತ್ತು ರೈತರು ವಸತಿ ಮಾಡುವಂಥ ಮಾಡಿದಂಥ ಜನರಿಗೆ ಅಲ್ಲಿ ಮಕ್ಕಳ ವಿದ್ಯಾಭ್ಯಾಸ ಐತಿ, ಅವರು ಪರೀಕ್ಷೆಗಳು ಬಂದಾವ, ರಾತ್ರಿ ಕರೆಂಟೇ ಇರಂಗಿಲ್ಲ. ಅದಕ್ಕೆ ಆ ತ್ರಿಪೇಶ್ ಏಳು ತಾಸು ಕೊಡೋದ್ರು ಕಡಿಮೆ ಮಾಡಬಾರ್ದ. ಆಮೇಲೆ ಬೇಸಿಗೆ ಐತಲ್ಲ, ಇವತ್ತ ಸಿಂಗಲ್ ಫೇಸ್ ಸಾಯಂಕಾಲ ಆರು ಗಂಟೆದಿಂದ ಬೆಳಿಗ್ಗೆ ಆರು ಗಂಟೆ ತನ ಇಡೀ ರಾತ್ರಿ ಸಿಂಗಲ್ ಫೇಸ್ ಕೊಡುವಂಥದ್ದನ್ನ ಸರ್ಕಾರ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಆಮೇಲೆ ಕಬ್ಬಿನ ಬಿಲ್ ಏನೈತಲ್ಲ, ಇವತ್ತೇನು ರೈತರಿಗೆ ಕೊಡ್ತಕ್ಕಂಥ ಕಬ್ಬಿನ ಬಿಲ್ ತತ್ಕ್ಷಣ ಸಂದಾಯ ಮಾಡಬೇಕು. ಆಮೇಲೆ ಇವತ್ತು ಆಲ್ಮಟ್ಟಿ ಜಲಾಶಯದಿಂದ ನೀರು ಬಿಡಾಕತ್ತಿದಾರಲ್ಲ, ಈ ಕೃಷ್ಣಾ ನದಿ ದಂಡಿ ಮೇಲೆ ಇರುವಂತ ಜನರಿಗೆ ಇವತ್ತ ನೀರಿನ ಬೇಸಿಗೆ ಒಳಗೆ ಕುಡಿಯುವಂತ ನೀರಿನ ಸಹಿತ ತೊಂದರೆ ಆಕತಿ. ತತ್ಕ್ಷಣ ತೆಲಂಗಾಣಕ್ಕೆ ಬಿಡುವಂತ ನೀರನ್ನ ಬಂದ್ ಮಾಡ್ಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಇವೆಲ್ಲ ನಮ್ಮ ಒತ್ತಾಯಗಳನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂತೇಳಿ ಅಂದ್ರೆ ನಾವು ಒಂದು ವಾರದೊಳಗಾಗಿ ಮತ್ತೊಮ್ಮೆ ಮೀಟಿಂಗ್ ಸೇರಿ ಇಡೀ ಜಿಲ್ಲೆಯಾದ್ಯಂತ ರೈತರ ಸಮಸ್ಯೆಗಳಿಟ್ಟುಕೊಂಡು ದೊಡ್ಡ ಪ್ರಮಾಣದ ಹೋರಾಟನ ಮಾಡಬೇಕು ಅಂತೇಳಿ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತ ಇಡೀ ನಮ್ಮ ಕರ್ನಾಟಕ ರಾಜ್ಯದಾಗ ಈ ತೋಟದ ರಸ್ತೆಗಳು, ದೊಡ್ಡ ದೊಡ್ಡ ರಸ್ತೆಗಳು ಎಲ್ಲ ಹದಗೆಟ್ಟು ಹೈದರಾಬಾದ್ ಆಗ್ಯಾವ್ರಿ. ಕೂಡಲೇ ಅವು ಎಲ್ಲ ರಸ್ತೆಗಳು ರಿಪೇರಿ ಆಗಬೇಕು. ಯಾಕಂದ್ರೆ ಈ ಕಲ್ಲೋಳಿ ಕಲ್ಲೋಳಿ ರಸ್ತೆ ಆತ್ರಿ. ಇಲ್ಲಿ ಕಲ್ಲೋಳಿ ರಸ್ತಾದಾಗ ಕಬ್ಬು ಹೇರ್ಕೊಂಡ ಲಾರಿಗಳು ಹೋಗ ಟ್ಯಾಕ್ಟರ್ಗಳು ಹೋಕಾವ. ಅವು ಒಂದು ಒಂದು ಪ್ರತಿ ಒಂದು ಲ ಟ್ಯಾಕ್ಟರ್ಕ ಒಂದು ಟನ್ನು ಎರಡು ಟನ್ನು ಕಬ್ಬು ಬೀಳಾಗ್ತಾವ. ಇದೇ ರೀತಿ ರಾಜ್ಯದಾಗ ಎಲ್ಲ ತೋಟದ ರಸ್ತೆಗಳು, ಹೈವೇ ರಸ್ತೆಗಳು ಎಲ್ಲ ಹದಗೆಟ್ಟು ಹೋಗ್ಯಾವ್ರಿ. ಅದಕ್ಕೆ ಏನೈತಿ, ಎಲ್ಲ ರಸ್ತೆಗಳು ಕೂಡಲೇ ಈ ಸರ್ಕಾರ ಎಚ್ಚೆತ್ತುಕೊಂಡ ಈ ರಸ್ತೆಗಳಿಗೆ ಏನೈತಿ ಒಂದು ದುಡ್ಡನ್ನು ಬಿಡುಗಡೆ ಮಾಡಿ ರಸ್ತೆ ರಿಪೇರಿ ಮಾಡುವಂಥ ಕೆಲಸ ಆಗಬೇಕು. ಮತ್ತು ಹುಣಸಿಕಟ್ಟಿಯಿಂದ ಬುದ್ನಿ ಮಟ್ಟ ಇರುವಂಥ ಒಂದು ರಸ್ತೆ ಭಾಳ ಹದಗೆಟ್ಟತಿ. ಆ ಸಿರುಗುಂಪಿ ರಸ್ತೆ ಒಂದ್ರಿ. ಈ ರೀತಿ ಸಾಕಷ್ಟು ರಸ್ತೆಗಳು ಕೆಟ್ಟವು, ಅದು ಕೂಡಲೇ ರಿಪೇರಿ ಆಗಲೇಬೇಕು. ಮತ್ತು ಈ ಕಬ್ಬಿನ ಬಿಲ್ಲ, ಈ ಫ್ಯಾಕ್ಟ್ರಿ ಶುರುವಾದ ಹದಿನಾಲ್ಕು ದಿವಸನ್ಯಾಗ ಕಬ್ಬಿನ ಬಿಲ್ ಕೊಡುವ ಕೊಡ್ಬೇಕನ್ನುವಂಥದ್ದು ಒಂದು ಕಾನೂನು ಐತಿ. ಪ್ಯಾಕ್ ಈಗ ಒಂದು ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ಒಂದು ಹತ್ತು ಹದಿನೈದು ದಿವಸ ಬಿಲ್ ಕೊಟ್ಟ ಈ ಇದನ್ನ ಬಿಲ್ಲನ್ನ ಒಟ್ಟು ಹಾಕಿಲ್ಲ, ಫ್ಯಾಕ್ಟ್ರಿ ಬಂದ್ ಕಡಿಯೋರಿ. ಮುಂದೆ ಇನ್ನು ಕೆಲವೊಂದಿಷ್ಟು ಫ್ಯಾಕ್ಟ್ರಿಗಳು ಮೊದಲು ಹೋದಂಥ ಕಬ್ಬಿನ ಬಿಲ್ಲನ್ನು ಕೊಟ್ಟಿಲ್ಲ. ಈಗ ಏನೈತಿ, ಈಗ ಲಾಸ್ಟ್ ಹೋದಂಥ ಕಬ್ಬುಗಳಿಗೆ ಒಂದು ವಾರದೊಳಗು ಒಂದು ಹತ್ತು ಒಂದು ನಾಲ್ಕು ದಿವಸನಾಗು ಬಿಲ್ ಹಾಕಿ ಈ ಹಿಂದೆ ಕಳಿಸಿದಂಥ ರೈತರಿಗೆ ಭಾಳಷ್ಟು ಅನ್ಯಾಯ ಆಗತೈತಿ. ಅವ್ರದ್ದು ಕೂಡ ಆ ಹಿಂದೆ ಕಳಿಸಿದಂಥ ರೈತರ ಕಬ್ಬಿನ ಬಿಲ್ಲನ್ನು ಶೀಘ್ರದಲ್ಲೇ ಅಟ್ಟು ಬಿಡುಗಡೆ ಮಾಡಬೇಕು. ಮತ್ತು ಈ ಕರೆಂಟ್ ಕರೆಂಟ್ ವಿಷಯದಾಗ ಏನೈತ್ರಿ, ಸಾಕಷ್ಟು ನಮ್ಮ ಈಗ ಮಳೆಗಾಲ ಐತಿ, ಮಳೆಗಾಲ ಸಾಕಷ್ಟು ಮಳೆಗಾಲ ಮಳೆಗಾಲ ಆತ. ಈಗ ನಮಗೆ ನೀರು ಹಾಸಕ್ಕೆ ಕರೆಂಟ್ ಇಲ್ಲ ಆಗೈತಿ. ಈ ಶೀಘ್ರ ಈ ಕರೆಂಟ್ ವ್ಯವಸ್ಥೆಯನ್ನು ಇಡೀ ರಾಜ್ಯಾದ್ಯಂತ ಒಟ್ಟು ಹೆಚ್ಚು ಕರೆಂಟನ್ನು ಹೆಚ್ಚಿಗೆ ಮಾಡಬೇಕು, ರೈತರ ಬೆಳೆ ಉಳಿಸ್ಕೋಬೇಕು, ಉಳಿಸ್ ಉಳಿಸ್ಬೇಕು. ಮತ್ತು ಈ ನಮ್ಮ ಶಾಲಿ ಮಕ್ಕಳು ಕರೆಂಟ್ ಇದು ಲೈಟ್ ಇಲ್ಲ ಅವ್ರಿಗೆ ಅಭ್ಯಾಸ ಮಾಡಕ್ಕೆ. ಈ ಸದ್ಯ ದ್ವಿತೀಯ ಪಿ ಯು ಸಿ ಪರೀಕ್ಷೆ ನಡೆದಾವ. ಅವ್ರ ಶಾಲಿ ಮಕ್ಕಳಿಗೆ ಕರೆಂಟ್ ಇಲ್ಲ ಅಂದ್ರೆ ಕತ್ಲಾಗ ಕತ್ಲಾಗ ಕೂತ್ ಹರಿವತ್ತು ಪೇಪರ್ ಬರೀ ಅಂದ್ರೆ ಏನು ಸಾಧ್ಯ ಆಕತಿ? ಅದಕ್ಕೆ ಈ ವಿದ್ಯುತ್ ಮಂತ್ರಿಗಳು ಈ ಹೆಚ್ಚಿನ ಒಂದು ಅನುದಾನವನ್ನು ಕೊಟ್ಟ ಈ ಒಂದು ಕರೆಂಟ್ ವ್ಯವಸ್ಥೆಯನ್ನು ಸರಿಪಡಿಸಬೇಕನ್ನುವಂಥ ಒಂದು ಒತ್ತಾಯವನ್ನು ಮಾಡುತ್ತಾ, ಮತ್ತು ಇನ್ನೂ ಈ ನಮ್ಮ ರೈತರ ಸಂಪೂರ್ಣ ಸಾಲ ಮನ್ನಾ ಆಗ್ಬೇಕು. ಯಾಕೆ ಮನ್ನಾ ಆಗಬೇಕು ಅನ್ನುವಂಥದ್ದು ಹೇಳ್ತನು. ನಮ್ಗೆ ಸಾಕಷ್ಟು ಭೀಕರ ಬರ ಬಿತ್ತು, ಭೀಕರ ಬರ ಬಿತ್ತ ಮುಂದೆ ಅತಿವೃಷ್ಟಿ ಆತು, ಅನಾವೃಷ್ಟಿ ಆತು, ಬೆಳೆ ನಾಶ ಆತು, ಈ ದರ ಕಡಿತ ಆತು. ಈ ಈ ರೀತಿಯಾಗಿ ರೈತರು ತೊಂದರೆ ಮೇಲೆ ತೊಂದರೆ ಅನುಭವಿಸಿ ರೈತರು ಒಂದು ಭಯಂಕರ ಒಂದು ಸಾಲದ ಸುಳಿಯಲ್ಲಿ ಸಿಲುಕಿ ಒಂದು ಎಂತೆಂಥ ಮೈಕ್ರೋ ಫೈನಾನ್ಸ್ಗಳಿಗೆ ಇಂಥಕ್ಕೂ ಹೋಗಿ ಹೋಗಿ ಸಾಲ ತೆಗೆಯುವಂಥ ಪರಿಸ್ಥಿತಿ ನಿರ್ಮಾಣ ಐತಿ. ಅದು ಯಾಕಾಗೈತಿಪ್ಪ ಅಂದ್ರೆ ಇಂಥ ಹೊಡೆತಗಳು ರೈತರು ಕೊಂಡ್ರಂತಲೇ.
ನಡ್ದೈತಪ್ಪ ಅಂತಂದ್ರ ಪ್ರತಿ ಒಂದು ಆಫೀಸ್ಗೆ ಹೋಗ್ರಿ, ಕೃಷಿ ಆಫೀಸ್ ಇರಲಿ, ಇವತ್ತು ಇದು ನಮ್ಮದು ತಹಸೀಲ್ದಾರ್ ಆಫೀಸ್ ಇರಲಿ, ಎ ಸಿ ಆಫೀಸ್ ಇರಲಿ, ಪೊಲೀಸ್ ಸ್ಟೇಷನ್ ಇರಲಿ, ಸರ್ಕಾರಿ ದವಾಖಾನೆ ಇರಲಿ, ಇಟ್ಟು ನಿರ್ಲಕ್ಷ್ಯನೆ ಮಾಡ್ತಾರಪ್ಪ ಅಂತಂದ್ರೆ ರೈತರಿಗೆ ಒಟ್ಟ ಬೆಲೆನ ಕೊಡಾಕ್ತಾರಿಲ್ರಿ. ರೈತರಂದ್ರೆ ಏನು ಕಾಣ್ತಾರ? ಪ್ರತಿಯೊಬ್ಬ ರಾಜಕಾರಣಿ ಏನು ಮಾಡ್ತಾನ್ರಿ, ಏ ನಮ್ಮ ರಾಜ್ಯದ ಬೆನ್ನೆಲುಬು ಅಂತ ಹೇಳಿ ರೈತನ ಆ ಲೆವೆಲ್ ಬಿಂಬಿಸೋದ. ಮತ್ತು ಈಗ ತಮ್ಮ ಅನುಕೂಲ ಬಂದಂಗ ರೈತರನ್ನ ಇದು ಮಾಡೋದ. ಮತ್ತು ಈಗ ಸದ್ಯಕ್ಕೆ ಹೆಂಗಾಗೈತಪ್ಪ ಅಂತಂದ್ರ ಯಾವ್ದ ಈ ರಮಾನೆ ಸಾಹೇಬಿಗೆ ಬಂದ್ರು ರೈತರಿಗೆ ಬೆಲೆ ಇಲ್ಲ. ಈ ಲೆವೆಲ್ ಎಲ್ಲರೂ ಒಟ್ಟ ರೈತನ ಮ್ಯಾಗ ದಬ್ಬಾಳಿಕೆ ಮಾಡಾಕತ್ತಾರ. ಈಗ ಇವತ್ತಿನ ದಿವಸ ನಾವು ರಮಾನೆ ಸಾಹೇಬ್ಯಾಗ ನಾವು ಮೀಟಿಂಗ್ ಮಾಡ್ತೇವೆ. ಮತ್ತು ಅಕಸ್ಮಾತ್ ಮೀಟಿಂಗ್ ಕೀಲಿ ತೆರಿಲಿಲ್ಲ ಅಂದ್ರೆ ಆಫೀಸದ ನಾವು ಉಗ್ರಾದ ಹೋರಾಟ ಮಾಡ್ತೇವೆ. ಇವತ್ತು ಬೀದಿಗೆ ಇಳಿದು ನಾವು ಹೋರಾಟ ಮಾಡಾಕತ್ತೀವಿ ಅಂದ್ರ ನೋಡ್ರಿ, ಇವತ್ತಿನ ದಿವ್ಸ ಬೀದಿಗೆ ಇಳಿದು ನಾವು ಹೋರಾಟ ಮಾಡಾಕತ್ತೀವಿ ಅಂದ್ರೆ ಯಾವ್ದೂ ತಡಿದಿಲ್ಲ. ಈ ಸರ್ಕಾರ ಎಚ್ಚೆತ್ಕೋಬೇಕ. ಅಕಸ್ಮಾತ್ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ನಾವು ಉಗ್ರಾದ ಹೋರಾಟ ಮಾಡ್ತೇವೆ. ಡಿ ಸಿ ಆಫೀಸ್ ಇರ್ಲಿ, ತಹಸೀಲ್ದಾರ್ ಆಫೀಸ್ ಇರ್ಲಿ, ಎ ಸಿ ಆಫೀಸ್ ಇರ್ಲಿ, ದವಾಖಾನೆ ಇರ್ಲಿ, ಪೊಲೀಸ್ ಸ್ಟೇಷನ್ ಇರ್ಲಿ, ಎದಕ್ಕೂ ಜಗ್ಗುದಿಲ್ಲ ಬಗ್ಗುದಿಲ್ಲ. ಇವತ್ತಿನ ದಿವಸ ನಮಗೆ ಏನಾರೇ ರಿಸ್ಪೆನ್ಸ್ ಸಿಕ್ಕ್ರ ಒಳ್ಳೇದಾಕತೆ, ರಿಸ್ಪೆನ್ಸ್ ಸಿಗ್ಲಿಕ್ಕಂದ್ರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ.